ಇಷ್ಟೊತ್ತು ಚೆನ್ನಾಗೇ ಇದ್ವಿ, ಊಟಕ್ಕೆ ಹೋಗ್ಬೇಕು, ನೀವು ಬೇರೆ ಮೈಕ್ ತಗೊಂಡ್ರ ಅಂತ ಹೇಳ್ತಾ ಇದ್ದೀರಾ ಇಲ್ವಾ? ತಗೊಂಡಿದ್ ಖುಷಿನೇನಾ? ಹಾಗಾದ್ರೆ ಒಂದ್ ಸ್ವಲ್ಪ ನಾವು ಏನಾದ್ರೂ ನಗ್ಸೋ ಪ್ರಯತ್ನ ಮಾಡ್ಬೋದಾ?
ಹಲೋ
ಹಲೋ ಇರಪ್ಪ, ನಮ್ಮ ಹೆಣ್ಮಕ್ಳೆಲ್ಲ ನನ್ ಪರವಾಗಿದ್ದೀರಾ ಅಲ್ವಾ? ಎಲ್ಲಿ ಯಾರು ಗಂಡ್ಮಕ್ಳೇ ಕಾಣಿಸ್ತಾ ಇಲ್ಲ ನೋಡಿ. ಹೆಣ್ಮಕ್ಳು ನೋಡಮ್ಮ, ಅಲ್ಲೇ ಈ ಈ ಮಾತೇ ಆಡ್ಬೇಡ. ನಮ್ಮ ಹೆಣ್ಮಕ್ಳು ನೋಡು, ಕಾರ್ಯಕ್ರಮ ಮುಗಿದ್ರು, ಪರಮ ಪೂಜ್ಯರು ಹೋದ್ರು, ಗಣ್ಯಾದಿ ಗಣ್ಯರು ಹೋದ್ರು, ಆದ್ರೂ ಕೂಡ ನಾವಿದೀವಿ ಕಾರ್ಯಕ್ರಮ ನೋಡ್ಬೇಕು ಅಂತ ಊಟನೂ ಬಿಟ್ಟು ಕೂತಿದ್ದಾರೆ.
ಇಲ್ಲ, ಅವ್ರು ಆಲ್ರೆಡಿ
ಗಂಡ್ಮಕ್ಳಲ್ಲಿ ಊಟದ ಊಟದ ಪಂಕ್ತಿಲ್ ಜಗಳಾಡ್ತಾವ್ರಂತೆ.
ಎರಡೆರಡ್ ಸಲ ಊಟ ಮಾಡ್ಕೊಂಡ್ ಬಂದ್ ಕೂತವ್ರೆ. ಅಣ್ಣ ಎಲ್ಲಿ ಇದೀರಾ ಇಲ್ವಣ್ಣ ನೀವು? ಆ ಸೌಂಡ್ ಮಾಡ್ರಿ.
ಇಲ್ಲ ಇಲ್ಲ, ಇವತ್ತು ನಡೀತಾ ಇರೋದು ಅರಸಮ್ಮ ದೇವಿ ಪೂಜೆ. ಸೊ ಹಾಗಾಗಿ ಹೆಣ್ಮಕ್ಳದೇ ಅವ, ದೇವಿದೇ ಅವ ಇವತ್ತು. ಸೊ ಎಲ್ಲ ಹೆಣ್ಮಕ್ಳು ಒಂದ್ಸರಿ ಸೌಂಡು ಅಷ್ಟೇ, ಮನೆಗೆ ಹೋಗ್ಬಿಡಿ.
ಅಣ್ಣ ಗಂಡ್ ಮಕ್ಳು ಇದೀರಾ ಇಲ್ವಾ? ಏಯ್ ಇನ್ ಯಾವಲ್ಲ ಗಂಡು ಮಕ್ಳು ಅಂದ್ರು ಓಂತೆ, ಹೆಣ್ಮಕ್ಳು ಅಂದ್ರು ಓಂತೆ. ಬಾಲ ಸ್ಟೇಜ್ ಮೇಲೆ ಬಾಲ ಇಲ್ಲಿ, ಬಾಲ ಇಲ್ಲಿ.
ಆದ್ರೆ ಇವತ್ತು ನಮ್ಮ ಜವರನಹಳ್ಳಿಗೆ ಮೊದಲನೇ ಬಾರಿಗೆ ನಾವೆಲ್ಲರೂ ಬಂದ್ವಿ. ಆ ಅರಸಮ್ಮ ದೇವಿಯ ಒಂದು ಆ ದೇವಸ್ಥಾನದ ಉದ್ಘಾಟನೆ ಆಗಿದೆ. ಆ ದೇವಿಯ ಕೃಪೆ ನಮ್ಮ ಎಲ್ಲ ಗ್ರಾಮಸ್ಥರ ಮೇಲೆ ಹಾಗೂ ನಮ್ಮ ಮೇಲೂ ಕೂಡ ಇರ್ಲಿ ಅಂತ ಬೇಡ್ಕೊಂತ, ಯಾವುದೇ ವೇದಿಕೆಗೆ ಹೋದ್ರು ಒಂದ್ ಮಾತನ್ನ ಹೇಳ್ತೀನಿ ಯಾವಾಗ್ಲೂನು, ನಾವು ಸಣ್ಣವರಿದ್ದಾಗ ತಿನ್ನಕ್ಕೆ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಆಗಕ್ಕೆ ಹೆಣ್ ಕೊಡ್ತಾರೆ.
ನಮ್ಗೆ ಅವೆರಡು ಕೊಟ್ಟಿಲ್ಲ, ಏನ್
ಅಲ್ಲ, ಇಂಥ ನನ್ ಮಕ್ಳಿಗೆ ಯಾರು ಹೆಣ್ ಕೊಡಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ.
ಏಳು ಮಾತ್ರ ಮದ್ವೆ ಆಗಿ ನಾಲ್ಕ್ ಮಕ್ಳವೆ, ನಲ್ವತ್ತೆಂಟು ವರ್ಷ ಆಯ್ತು. ಅಲ್ಲಿ ತಾತ ಇಲ್ಲಿ ಕೂತವಲ್ಲ ಕ್ಲಾಸ್ಮೇಟ್ ಅಂತ, ಅವ ಕ್ಲಾಸ್ಮೇಟ್.
ಸಣ್ಣವರಿದ್ದಾಗ ಹಣ್ ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ ಕೊಡ್ತಾರೆ, ಸತ್ತ ಮೇಲೆ
ಏನ
ಅಂದ್ರ ಎಲ್ಲಾರು ಮಣ್ ಕೊಡಕ್ಕೆ ಕೂತಿದ್ದೀರಾ ಅನ್ನಿಸ್ತಾ ಇದೆ. ಸಣ್ಣವರಿದ್ದಾಗ ಹಣ್ ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ ಕೊಡ್ತಾರೆ, ಸತ್ತ ಮೇಲೆ ಮಣ್ ಕೊಡ್ತಾರೆ. ಆದ್ರೆ ಕಲಾವಿದನ ದಿನನಿತ್ಯದ ಬದುಕಿಗೆ ಬಣ್ಣ ಯಾರಾದ್ರೂ ತುಂಬ್ತಾರೆ ಅಂದ್ರೆ ನಿಮ್ಮಂತಹ ಪ್ರೋತ್ಸಾಹಕರು, ನಿಮ್ಮಂತಹ ಪ್ರೇಕ್ಷಕರು, ನೀವು ನೀಡುವಂತಹ ಚಪ್ಪಾಳೆ, ನೀವು ಕೊಡುವಂತಹ ಅಭಿಮಾನ. ಸೊ ಹಾಗಾಗಿ ಈ ಕಾರ್ಯಕ್ರಮದ ಕೊನೆಯವರೆಗೂ ತಮ್ಮ ಚಪ್ಪಾಳೆ, ಈ ಅಭಿಮಾನ, ಈ ಪ್ರೋತ್ಸಾಹ ಯಾವಾಗ್ಲೂ ಹೀಗೆ ಇರ್ಲಿ ನಮ್ಮ ಮೇಲೆ ಅಂತ ಹೇಳ್ತಾ, ಏನಪ್ಪ ನಿಂದು?
ಏನ್ ಏನ್ ಬಂದ್ ಏ, ಒಬ್ಬ ತಕರ್ ಇಬ್ರು ಫ್ರೀ ಏನೋ ನೀವು?
ಆ ಗಂಡ್ಮಕ್ಳೇ ಹಂಗೆ ಒಂದ್ ಕರೆದ್ರೆ ಹತ್ತು ಬರ್ತವೆ.
ಹಂಗೆ,
ಅದೇ ಹೆಣ್ಮಕ್ಳನ್ನ ಕರೆದಿದ್ರೆ ಯಾರು ಬರ್ತಿರ್ಲಿಲ್ಲ.
ನಾವು ಗಂಡು ಮಕ್ಳು ಹಂಗೆ ವಿಶಾಲ ಹೃದಯದವರು, ಒಬ್ರು ಕರ್ರ ಹತ್ತು ಜನ ಬರ್ತೀವಿ. ನೀವಂಗ ಏಯ್ ಈ ನಾಲ್ಕೈಕ್ಲಿಲ್ ಕೂತ್ ಬಿಟ್ಟವ ಇಲ್ಲಿ ಮುಂದೆ ಸಿ- ಊಟ ಮಾಡ್ಕೊ ಬಂದು ಇವು.
ಮಕ್ಕಳ ಮೀಸೆ ಬಂದಿಲ್ಲ ನಿನಗೆ, ಇನ್ನೂ ಕುಡ್ದಿರೋ ಹಾಲ್ದು ಆ ಇದೇ ಆರಿಲ್ಲ ಇವನ್ಗೆ, ಓದ್ತಿದ್ದಾನೆ ಇವ್ನು.
ಬಾಳ ಇದೆ. ಹಾ. ಹಲೋ ಹಲೋ, ಇಲ್ಲಿ ನೋಡು ಟ್ಯಾಲೆಂಟೆಡ್. ನೀನ್ ನೀನ್ ಯಾಕ್ ಬಂದೆ?
ಏನೇ ಹೇಳಿ?
ಆ?
ನೀವೇ ಕರ್ದಿದ್ದು.
ನಾನ್ ಕರ್ದದ್ದು ಇವನ, ನೀನ್ ಯಾಕೆ ಬಂದೆ?
ಆ ಒಂದ್ ತಗೊಂಡ್ರೆ ಒಂದ್ ಫ್ರೀ.
ನಾನ್ ಕರ್ದದ್ದು ಅವನ್ನ, ಇವನ್ ಬಂದ್ನಾ? ಏ ನಿನ್ ಹೆಸ್ರೇನು? ಯಾಕ್ ಬಂದ್ಲಾ?
ನೀವು ಕರ್ದಿದ್ಕೆ ಬಂದೆ.
ನಿನ್ ಹೆಸ್ರೇನು?
ಪ್ರೀತು.
ಪ್ರೀತು.
ಅಂದ್ರೆ ಅವನ್ಗೆ ಯಾರು ಪ್ರೀತಿ ಕೊಡಲ್ಲ ಮುಂದಕ್ಕೆ ಹುಡುಗಿರು ಅಂತ ಗೊತ್ತಾಗಿ ಅವನ ಹೆಸರನ್ನ ಅವನೇ ಪ್ರೀತಿ ಅಂತ ಇಟ್ಕೊಂಡ್ಬಿಟ್ಟಿವ್ನೆ.
ಜಿಪ್ ಆಯ್ತು ಒಲಿ, ಜಿಪ್ ಆಯ್ತು ಒಲಿ. ಏ ಒಂದ್ ನಿಮಿಷ ಇರು, ಎಷ್ಟನೇ ಕ್ಲಾಸು?
Third standard.
ಏನ
ಕನ್ನಡದಲ್ಲಿ ಹೇಳಂದ್ರೆ
Third ಸ್ಟ್ಯಾಂಡರ್ಡ್.
ಕನ್ನಡದಲ್ಲಿ ಹೇಳಪ್ಪ.
ಮೂರನೇ ಕ್ಲಾಸು.
ಎಷ್ಟು ವರ್ಷದಿಂದ? ಎಷ್ಟನೇ ಕ್ಲಾಸು?
Third standard.
ಎಷ್ಟು ವರ್ಷದಿಂದ? ಹಲೋ, ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸ್.
ಎಷ್ಟು ವರ್ಷದಿಂದ?
ನೀನ್ ಎಷ್ಟನೇ ಕ್ಲಾಸು?
ಫೋರ್ತು.
ಎಷ್ಟು ವರ್ಷದಿಂದ?
ಎರಡು ವರ್ಷದಿಂದ.
ಎರಡು ವರ್ಷದಿಂದ ನಾಲ್ಕನೇ ಕ್ಲಾಸ್ ಓದ್ತಾನಲ್ಲಣ್ಣ ಇವನು.
ಈಗ ಹೇಳು, ನೀನ್ ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸು.
ಎಷ್ಟು ವರ್ಷದಿಂದ?
ಹನ್ನೆರಡು ವರ್ಷದಿಂದ.
ಸರಿ, ದೊಡ್ಡವನ ಮೇಲೆ ಏನಾಗಬೇಕು ಅನ್ಕೊಂಡಿದ್ಯಾ? ಇವನಾದ್ರೂ ಕರೆಕ್ಟ್ ಆಗಿ ಹೇಳ್ತಾನೆ ನೋಡ್ತೀನಿ. ದೊಡ್ಡವನಾದ್ಮೇಲೆ ಏನಾಗಬೇಕು ಅಂತ ಇದೀಯಾ?
ಪೊಲೀಸ್.
ನೋಡು ಕೊಳ್ಳ ಕಳ್ಳ ಐತೆ.
ನೀನೇನ್ ಅನ್ಕೊಂಡಿದೀಯ ದೊಡ್ಡವನಾದ್ಮೇಲೆ?
ಮದ್ವೆ ಆಗ್ಬೇಕು.
ಅಲ್ಲ ಕಣೋ, ನೀನು ದೊಡ್ಡವನಾಗಿ ಮದುವೆ ಆಗಿ ನಿಮ್ಮ ಅಪ್ಪ ನಿಮ್ಮ ಅಮ್ಮಂಗೆ ಏನ್ ತಂದ್ ಕೊಡ್ತೀಯ?
ಸೊಸೆ.
ಲೋ, ನಿಮ್ಮ ಅಪ್ಪ ಅಮ್ಮಂಗ ನಿನ್ ಮಗ ಅಲ್ಲ ಕಲ, ಕಳ್ಳನ್ ಮಗ ನಿಜವಲು. ಬೈಲೆ, ಅದು ಕೆಲ್ಸಕ್ಕೇನು ಹೋಗ್ಬೇಕು, ಆ ಪ್ಲಾನ್ ಏನ್ ಇಲ್ವಾ?
ಇಲ್ಲ.
ಇನ್ನೇನ್ ಪ್ಲಾನ್ ಐತೆ? ಅವಳು ಏನ್ ಹೇಳ್ಕೊಟ್ರು ಹಂಗೆ ಹೇಳು. ಆ
ನೀವು ಹುಡುಗರು ಮಾಡೋದೇ ಅದಲ್ಲ, ನಾವ್ ಏನ್ ಹೇಳ್ತೀವಿ ಅದೇ ಮಾಡ್ತೀರಾ, ಕೊನೆಗೆ ಹೋಗಿ ಅಳಕ್ ಬೀಳ್ತೀರ.
ಆದ್ರೂ ನಮ್ ಹುಡುಗರು ಒಬ್ಬರು ಕರ್ದಕ್ ಇಬ್ರು ಬಂದವ್ರೆ, ನಿಮ್ ಹುಡುಗಿರು ಒಬ್ಬರು ಕರ್ಸು ನೋಡುವ ಸ್ಟೇಜ್.
ಹಲೋ, ನಾವ್ ಹುಡುಗಿರ್ನ ಕರೆದ್ರೆ ಇಡೀ ಸ್ಟೇಜ್ ಧ್ವಂಸ ಆಗತ್ತೆ, ಅದಕ್ಕೆ ಕರ್ದಿಲ್ಲ ನಾನು.
ಹೌದೌದು, ಬಂದ ಇರೋ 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 ಏ ಇಡೀ ಸ್ಟೇಜ್ ಇಡೀ ಸ್ಟೇಜ್ ಲೋ, ಅವ್ರು ಹೇಳಿದ್ದು ಇಡೀ ಸ್ಟೇಜ್ ಧ್ವಂಸ ಆಯ್ತದೆ ಅಂತ, ಬಂದು ಕಸನೆಲ್ಲ ಗುಡ್ಸಿ ಕ್ಲೀನ್ ಮಾಡ್ಬಿಟ್ಟು ಹೋಯ್ತಾರೆ ಅಂತ.
ಏ ಏ, ಆಯ್- ಆಯ್ತ್, ನಮ್ ಹುಡ್ಗಿರ್ನ ಕರೆಸ್ತೀನಿ, ನೀವು ಹುಡುಗರು ಎಷ್ಟು ಬುದ್ಧಿವಂತರು ಅಂತ ಫಸ್ಟ್ ಚೆಕ್ ಮಾಡ್ಬಿಟ್ಟು ಆಮೇಲೆ ಕರೆಸ್ತೀನಿ.
ಕರ್ಸು. ಮಾಡ್ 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 ಮಾಡ್.
ನೀ ಈ ಕಡೆಗ್ ಬರ್.
ಏ ಓಲ, ಅವ್ನ್ ಕಳ್ಸೋನ.
ಅಯ್ಯೋ, ಕಡ್ಡಿ ಪೈಲ್ವಾನ್ ಇದ್ದಂಗ ಅವನೇ ಏನೋ ನನಗೆ ಖುಷಿ ಅಂತ ಹೊಡಿತಾನೆ ಅವನು. ಇಲ್ಲಿ ನಿಂತ್ಕೊಳ್ಳೋ.
ಏ, ಅವ್ನ್ ಪೊಲೀಸ್ ಆಗೋ ಸುಮಿರು. ಲೋ, ಹೋಗ್ ಪೊಲೀಸ್ ಆಗ್ಬಿಟ್ಟು ಬರೋ.
ಇಲ್ಲ, ಅವನ್ನೇ ಕೇಳ್ತೀನಿ ನಾನು. ಅಲ್ಲ ಕಲ, ಪೊಲೀಸ್ ಆಯ್ತೀನಿ ಅಂದಲ್ಲ, ನೀನ್ ಎಷ್ಟ್ ಬುದ್ಧಿವಂತ ಅಂತ ಚೆಕ್ ಮಾಡ್ಲಾ? ಮಿಮಿಕ್ರಿ ಮಾಡಕ್ ಬರುತ್ತಾ ನಿಂಗೆ?
ಏ ಮಾಡ ಮಾಡ. ಏ ಅವಮಾನ ಆಗೋಯ್ತದ, ಕರ್ಸು ಕರ್ಸು ಅಂತ ಮುದವಿ ತಂದು ಮಿಮಿಕ್ರಿ ಮಾಡು. ಮಾಡ್ಲಾ ಮಾಡ್ಲಾ, ಚೆನ್ನಾಗ್ ಮಾಡ್ತೆ, ಮಾಡ್ಲಾ.
ಏನ್ ಮಿಮಿಕ್ರಿ ಮಾಡ್ತೀಯ? ಮಾಡು.
ಬಾಲ ಇಲ್ಲಿ, ಬಾಲ ಇಲ್ಲಿ. ನಾಯಿ ಹೆಂಗ್ ಬೊಗಳುತ್ತೆ?
ಬೌ ಬೌ.
ಗಂಡಯ್ಯ ಹೆಣ್ಣಯ್ಯ? ಬಾಲ ಇಲ್ಲಿ. ನಾಯಿ ಹೆಂಗ್ ಬೊಗಳುತ್ತೆ?
ಬೌ ಬೌ.
ಗಂಡಯ್ಯ ಹೆಣ್ಣಯ್ಯ?
ಎರಡು ಬೊಗಳುತ್ತೆ.
ಅದೇ ನೀನ್ ಬೊಗಳುತ್ತೆ ಯಾವ ಮಿಮಿಕ್ರಿ, ಗಂಡ ಹೆಣ್ಣ?
ಗಂಡು.
ಸರಿ ಆಯ್ತು, ಹೆಣ್ಣ ಈ ತರ.
ಹೇಳ್ಕೊಟ್ರೆ ನಿಮ್ ಮನೆ ದೇವ್ರ ಮೇಲೆ ಆಣೆ. ಸುಮ್ಮ ಕೂತ್ಕೋ.
ಇರು ಇರು, ಈಗ ಎಣ್ಣೆ. ಏಯ್ ಸುಮ್ಮನೆ ಕೂತ್ಕರಿ. ಈಗ ಎಣ್ಣೆ ಈ ತರ ಬೊಗಳಾಯ್ತು.
ಆ?
ಎಣ್ಣೆ ಈ ತರ ಬೊಗಳ.
ನಾನ್ ಬೊಗಳಲ್ಲ.
ಯಾಕೆ? ಸರಿ ಆಯ್ತು, ಕೋಳಿ ಹೆಂಗ್ ಕೂಗ್ತದೆ ಹೇಳು.
ಕೊಕ್ಕೋ.
ಕೊಕ್ಕೊ. ಗಂಡ ಹೆಣ್ಣ?
ನೀನ್ ಎರಡು ಮನೆ ಅಂತ ಗೊತ್ತು, ಲಾಸ್ಟ್ ಕೋಳಿ ಹೆಂಗ್ ಮೊಟ್ಟೆ ಹಾಕ್ತದೆ ತೋರ್ಸ್ಬಿಟ್ಟೋಗೈತೆ. ಆ? ಯಾಕೆ ನಾಚಿಕೆದ?
ಗೊತ್ತಿಲ್ಲ.
ಏ ಕೂತ್ಕೊಂಡಲ್ವಾ ಇಕ್ಕೋದ್ಲ?
ಸ್ಕೂಲಲ್ಲಿ ಹೆಂಗ್ ಓದ್ತಾ ಇದ್ಯಾ ಅಂತ ನೋಡಲ್ಲಿ ಗಂಡ್ ಮಕ್ಳು ಹೆಂಗೆ ಓಲ ನೀನು
ಏ, ಹೋಗತ್ತಾಗೆ. ಒಬ್ನಾದ್ರೂ.
ಇಲ್ಲಿ ಬಾರೋ ಇಲ್ಲಿ. ಈಗ ಒಂದ್ರಿಂದ ಹತ್ತು ಗಂಟೆ ಪಟ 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 ಅಂತ ಒಂದು ಎರಡು ಮೂರು ನಾಲ್ಕು ಏಳು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಏಯ್ ಸೂಪರ್, ಬರ್ಲಿ ಜೋರಾಗ್ ಚಪ್ಪಾಳೆ. ಏನ್ ನಿನ್ ಹೆಸರು ಅಂದ್ರೆ?
ಪ್ರೀತು.
ಪ್ರೀತು. ಇನ್ನೊಂದೆರಡು ಕ್ವಶನ್ ಕೇಳಲಾ? ಈಗ ಒಂದ್ ಆನೆ, ನೀನ್ ಬಾರೋ ಇಲ್ಲಿ ಮೈಕ್ ಇಟ್ಕೊ. ಒಂದ್ ಆನೆಗೆ ಎಷ್ಟು ತಲೆ ಇರುತ್ತೆ? ನನ್ನೇ ನೋಡ್ಕೊಂಡ್ ಮಾತಾಡೋ. ಒಂದ್ ಆನೆಗೆ ಎಷ್ಟು ತಲೆ ಇರುತ್ತೆ? ಒಂದ್ ಆನೆಗೆ ಎಷ್ಟು ತಲೆ ಇರುತ್ತದೆ?
ಒಂದು.
ಎರಡ್ ಆನೆಗೆ ಎಷ್ಟು ತಲೆ ಇರುತ್ತೆ?
ಎರಡು.
ಮೂರ್ ಆನೆ. ಇನ್ ನೀನ್ ಬೇಡ ಬಿಡು, ನೀನ್ ಪೊಲೀಸ್ ಆಯ್ತೀಯ, ನೀನು ಪೊಲೀಸ್ ಆಗಲ್ಲ ನೀನು.
ಬೈಲ್ ಬೈಲಿ ಪೊಲೀಸ್ ಸ್ಪೆಲ್ಲಿಂಗ್ ಹೇಳ್ಬಿಟ್ಟು ಹೋಗು.
ಗೊತ್ತಿಲ್ಲ.
ಮಂತ ಪೊಲೀಸ್ ನಾನು ಹೇಳ್ಕೊಡ್ತೀನಿ ಹೇಳು. A B C D.
A B C D.
Rubble ಗಾಡಿ. ಡಬ್ಬಲ್ ಗಾಡಿ.
ಡಬಲ್ ಗಾಡಿ.
ಸುಬ್ಬಯ್ಯನ ಹೆಂಡ್ತಿ.
ಸುಬ್ಬನಡ್ತಿ.
ತೂನ ಸೌತಿ. ಹೋಗು.
ಲೇ ಗಿಲ್ಲಿ, ಅಲ್ಲೋಡಲ್ಲಿ ಬರೀ ಒಂದ್ ಚಿಕ್ಕ ಕ್ವಶನ್ ಕೇಳ್ದೆ ಅಕ್ಕ, ಎರಡ್ ಆನೆಗೆ ಎಷ್ಟ್ ತಲೆ ಇರುತ್ತೆ ಅಂತ.
ಒಂದು ಪೊಲೀಸ್ ಆದ್ರೆ
ಎರಡ್ ತಲೆ ಇರುತ್ತಲ್ವಾ? ಅದ್ ಹೇಳಕ್ಕಾಗ್ದಲ್ಲೇ ಹೋಗ್ಯಾವ ಇವು ಗಂಡ್ ಮಕ್ಳಂತೆ. ಅದೇ ನಮ್ ಹುಡ್ಗಿರ್ ಯಾರಾದ್ರೂ ಕರ್ದಿದ್ರೆ ಎಷ್ಟ್ ಚೆನ್ನಾಗ್ ಆನ್ಸರ್ ಮಾಡಿರೋರು.
ಕರ್ಸು, ಕರ್ಸು. ಏ ಹಾ
ಬಾ ಇಲ್ಲಿ, ಓಡ್ ಬಾ. ಏನು ಕರ್ಸು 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 ಅಂತ.
ಬಂದೇ ಬಿಟ್ರು ಹಂಗಂದ ತಕ್ಷಣ ನೋಡ್ರಿ.
ಏ, ಬರ್ಲಿ ಜೋರಾಗ್ ಚಪ್ಪಾಳೆ. ವೇದಿಕೆ ಮೇಲೆ ಬರೋದಕ್ಕೂನು ಒಂದು ಧೈರ್ಯ ಬೇಕು. ಕರೆದ ತಕ್ಷಣ ಇಷ್ಟು ಜನದ ಮುಂದೆ ನಮ್ಮ ಹುಡುಗಿ ಬಂದಿದ್ದಾಳೆ. ಏನ್ ಹೆಸರು?
ರಮ್ಯಾ.
ರಮ್ಮಿಂಗ್ ಒಂದ್ ಜೋರ ಚಪ್ಪಾಳೆ ಬರ್ಲಿ. ಏನ್ ಬರಲ್ಲ? ಆ? ಚಪ್ಪಾಳೆ ಬರಲ್ವಾ? ಅಯ್ಯೋ,
ಇಡೀ ಕರ್ನಾಟಕದಲ್ಲೇ ಬರ್ತದೆ. I am anchoring dancer.
ರಮ್ಯಂಗ್ ಒಂದ್ ಜೋರ ಚಪ್ಪಾಳೆ ಬರ್ಲಿ. ಏ, ರಮ್ಯಂಗೆ ಪ್ರಶ್ನೆ ಕೇಳ.
ಇಲ್ಲ ಕೇಳಲ್ಲ ಅವರು ಪಾಪ ಆಂಕರ್, ಆಮೇಲೆ ನಮ್ಗೆ ಕ್ವಶನ್ ತಿರ್ಗಿಸ್ ಕೇಳ್ಬಿಟ್ರೆ.
ಏನು?
ಗುಡಿಸ್ತೀನಿ ಅಂದ್ರಲ್ಲ, ಗುಡ್ಸಿ.
ಕೆಸ
ಈ ಐನೂರು ಕೈಯಲ್ಲಿ ಆ, ಕಸ ಗುಡಿಸ್ತೀನಿ ಅಂತ.
ಹ್ಮ್ ಗುಡಿಸ್ತೀನಣ್ಣ, thank you so much.
ಇವ್ನು ಈ ದೇವ್ರ ಅಲ್ಲಿಂದ ಮನೆಯಿಂದ ಬಂದಿದ್ದ.
ಹೌದಾ?
ಯಾರು?
ಓಕೆ, ಇರ್ಲಿ ಬಿಡಿ, ಆಮೇಲೆ ಬರ್ಲಿ, ಆಮೇಲೆ ಆಮೇಲೆ ಬರ್ಲಿ.
ಆಮೇಲೆ ಕರೆಯೋ ಹಾ, ಹಾ.
ಆದ್ರೂ ನೀನೇನೇ ಹೇಳಮ್ಮ, ನಾವು ಹೆಣ್ಮಕ್ಳೇ ಗ್ರೇಟು.
ಹೇಳು, ಹೇಳು, ಹೇಳು. ಹೌದಾ?
ಇಲ್ಲಿ ಅದೇ ಜಾಗದಲ್ಲಿ ಅವ್ನ್ ಪ್ರೀತು ಜಾಗದಲ್ಲಿ ಅವ್ನ್ ಪ್ರೀತು ಎರಡು ಪ್ರಶ್ನೆಗೆ ಏತ್ಕೊಬಿಟ್ಟ.
ಏ, ಪ್ರೀತು. ಏ,
ನಮ್ಮ ಹುಡುಗಿರ್ ಯಾರಾದ್ರೂ ಇದ್ದಿದ್ರೆ ಸೂಪರ್ ಆಗಿ ಆನ್ಸರ್ ಮಾಡೋಗಿರೋರು.
ಏ ಪ್ರೀತು, ಥು, ಬಂದು ಮ- ಅವು ಮ- ಮರ್ಯಾದೆ ಎಲ್ಲ ಕಳ್ದಾಕ್ಬಿಟ್ಟ ಹುಡುಗರ್ತ.
ಹಾ?
ಸೊ ಇಲ್ಲಿಗೆ ಏನ್ ಡಿಕ್ಲೇರ್ ಆಗ್ತಿದೆ ಗೊತ್ತಾ?
ಏನ್, ಏನ್, ಏನು?
ನೀವ್ ಹೆಣ್ಮಕ್ಳು, ನೀವ್ ಗಂಡ್ ಮಕ್ಳು ಬರೀ ನೈಂಟಿ ಗಿಂಟಿ ಒನ್ ಏಯ್ಟಿ ಹೊಡ್ಕೊಂಡು ತೂರಾಡ್ಕೊಂಡು ಕುಡುಕ್ರಾಗಕ್ಕೆ ಲಾಯಕ್ಕು. ಏನಿದ್ರು ವಿದ್ಯೆ ಅನ್ನೋದು ನಮ್ಮ ಹೆಣ್ಮಕ್ಳು ಸ್ವಂತ ಹಕ್ಕು ಅಷ್ಟೇ ಅಲ್ವಾ? ಬರ್ಲಿ ಒಂದ್ ಜೋರ ಚಪ್ಪಾಳೆ ಹೆಣ್ಮಕ್ಳಿಗೆ.
ಏನ್ ಇವ್ರು ಹಿಂಗ್ ಕುಡುಕ್ರು ಅಂತವನ ನಮ್ಮ ಏಯ್!
ಇನ್ನೇನು? ಅಣ್ಣ, ಸಾಲ ಆಯ್ತು ಅಂದ್ರೆ ಅಲ್ಲಿ ಬಾರ್ ಅಂಗಡಿ ಮುಂದೆನೆ ಕ್ಯೂ ನಿಂತ್ಕೊಳ್ಳೋರ್ನ ಕುಡುಕ್ರು ಅಂದಲ್ಲೇ ಇನ್ನೇನ್ ಅನ್ಬೇಕಣ್ಣ?
ಏಯ್! ಅದು ನೈಟ್ ವಿತೌಟ್ ಮೇಕಪ್ ಅಲ್ಲಿ ಎಂಟಿರ್ ಮಕ ನೋಡಕ್ ಆಗಲ್ಲ ನಮ್ ಕೈಲಿ. ಅದಕ್ಕೆ ಹೋಗಿ ಒಂದ್ ನೈಟ್ ಕುಡ್ಕೊಂಬಂದ್ ಮಲಿಕತ್ತೀವಿ. ಭಯ ನಮ್ಗೆ ಅಲ್ವಣ? ಏನ್ ನಮ್ ಬಗ್ಗೆ ಹಿಂಗ್ ಮಾತಾಡ್ತಾರಲ್ಲ ನೋಡು. ಇವತ್ತು ಬಾರು ಬಿಜಿಯಾಗಿದೇನೆ, ಸರ್ಕಾರ ಬಿಗಿಯಾಗಿರೋದು, ಹೌದಲ್ವಣ? ಏನ್ ಈ ನನ್ ಮಕ್ಳು ಬಾರಿ ಗೊತ್ತು ಇವ್ರಿಗೆ ಓ ಅಂತವ್ರೆ. ಆ?
ನೀನೇನೇ ಹೇಳಮ್ಮ, ನೀವು ದೊಡ್ಡ ಕುಡುಕ್ರೆ, ಕುಡುಕ ನನ್ ಮಕ್ಳೇ ನೀವು.
ಏ, ಕುಡುಕ್ರು ಅಂತ ಅವಮಾನ ಮಾಡ್ಬೇಡ, ಎ ಸಿ ಪಿ ಅಂತ ಕರಿ.
A C P.
ಹೌದು.
ಇಷ್ಟೊತ್ತು ಅಲ್ಲಿ ನೋಡು, ನಮ್ಮ ಅಣ್ಣಂದ್ರೆಲ್ಲಾರು ಆರಕ್ಷಕರೆಲ್ಲ ಅಲ್ಲಿ ಹೋಗಿದ್ದಾರೆ ಬಿಟ್ಪರಕ್ ಹಿರಿಯರ್ನ. ಅಷ್ಟು ಡಿಗ್ರಿ ಡಿಗ್ರಿ ಮಾಡಿರೋರು ಅವರೇ ಎ ಸಿ ಪಿ ಆಗಕ್ಕಾಗಿಲ್ಲ. ಒಂದ್ ಪೆಗ್ಗೋಡಿಯವ್ರು ಇವ್ರು ಹೆಂಗಣ್ಣ ಎ ಸಿ ಪಿ ಅಂತ ಕರೆಯಕ್ಕಾಗತ್ತೆ?
ಎ ಸಿ ಪಿ ಅಂದ್ರೆ ಅದಲ್ಲ, ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ.
ಆ? ಓ.
ಚೆನ್ನಾಗಿ ಇಟ್ಕೊಂಡ್ರೆ ಎಷ್ಟ್ ಜನ ಕುಡುಕ್ರು ಕುಡುಕ್ರು ಅಂತ ಬೈತೀರಾ?
ಯಾಕೆ ಕುಡಿಬೇಕು ಅಂತ?
ಯಾಕೆ ಕುಡಿಬಾರ್ದು ಅಂತ ಅಲ್ಲ, ನಾವು ಎಣ್ಣೆ ಹೊಡೆದ್ಬಿಟ್ಟು ರೋಡಲ್ಲಿ ನಡ್ಕೊ ಹೋಯ್ತಂದ್ರೆ ಯಾವ ಸಿ ಎಂ ಪಿ ಎಂ ಇವ್ ಅಣ್ಣನೂ ನಮ್ಮ ಮುಂದೆ ನಿಂತ್ಕೊಂಡ್ ಮಾತಾಡಲ್ಲ.
ಯಾಕೆ?
ವಾಸನೆ ಬರ್ತದಲ್ಲ, ಯಾವನ್ ಮಾತಾಡ್ತಾನ ಅವನ್ ಪಾಡಗ್ ಅವನ್ ಹೋಯ್ತಾನ, ನಮ್ಮ ಪಾಡಗ್ ನಾವ್ ಹೋಯ್ತೀವಿ. ಹಾ?
ಅಲ್ಲ, ನೀವ್ ಯಾಕೆ ಕುಡಿಬೇಕು ಅಂತ?
ಯಾಕೆ? ಏಯ್! ಏಯ್! ಉಗ್ಯಾ!
ಅಯ್ಯೋ, ಇವೇ ಗಂಡ್ ಮಕ್ಳು ಮಾಡೋ ಕೆಲ್ಸ. ಅಲ್ಲಿ ಕುತ್ಕೊತಾವೆ, ಅಲ್ಲಿ ಜಗಳ ಆಡ್ತವೆ.
ಯಾವ ನಾಲ್ಕು ಹಂದಿ ಒದ್ದಾಡ್ದಂಗ್ ಬಿದ್ದು ಒದ್ದಾಡ್ತಾ ಕೂತವ. ಇಲ್ಲೆಲ್ಲಿ ಪೇರೆಂಟ್ಸ್ ಈ ಮಕ್ಕಳೇ ಬಂದ್ ಕರ್ಕೋಗಿ ಮಕ್ಕಳು ತೀರ್ಸಕ ಇವು ನಾಲ್ಕು. ಹಾ, ಅದೇನೇ ಹೇಳ್ತಿದ್ದೆ, ಹೇಳಿ ಹೇಳಿ.
ಅಲ್ಲ, ನೀವು ಎಣ್ಣೆ ಯಾಕೆ ಕುಡಿತೀರಾ ಅಂತೀನಿ. ನಿಮಗೆ ಟೆನ್ಷನ್ ಆದ್ರೆ ಬೇರೆ ಏನಾದ್ರೂ ಕುಡಿಬೋದಪ್ಪ. ಆಯ್ತು, ಎಣ್ಣೆ ಕುಡಿಯೋದ್ರ ಬದಲು ಒಂಚೂರು ಹಾಲು ಹಾರ್ಲಿಕ್ಸ್ ಕುಡಿದ್ರೆ ಶಕ್ತಿನಾದ್ರೂ ಬರುತ್ತಪ್ಪ. ಎಣ್ಣೆ ಕುಡ್ದು ಯಾಕೆ ಬೇಗ ಬೇಗ ಸತ್ತೋಗ್ಬೇಕು ಅಂತ?
ಅಂದ್ರೆ ಈಗ ನಿಮ್ಗೆ ಹೆಣ್ಮಕ್ಳಿಗೆ ಹಾಲು ಹಾರ್ಲಿಕ್ಸ್ ಎಲ್ಲ ಕುಡ್ದು ಶಕ್ತಿ ಐತೆ.
ಆಬ್ವಿಯಸ್ಲಿ ನಮ್ ಎಲ್ಲ ಹೆಣ್ಮಕ್ಳು ನೋಡು, ಊಟ ಆದ್ಮೇಲೆ ತಟ್ಟೆ ಒಳಗೆ ಹಂಗೆ ಒಂಚೂರು ಬಿಸಿ ಬಿಸಿ ಹಾಲು ಬಿಡ್ಕೊಂಡ್ ಮೇಲೆ ಒಂಚೂರು ತುಪ್ಪ ಹಾಕೊಂಡ್ ಕುಡಿತೀವಿ, ಅದಕ್ಕೆಲ್ಲ ಗಟ್ಟಿಯಾಗಿದ್ದೀವಿ. ಅದಕ್ಕೆ ಉದಾಹರಣೆ ಏನ್ ಕೊಡ್ಬೇಕು ಅಂದ್ರೆ, ಯಾವ ಮನೆಗಾದ್ರೂ ಹೋಗು, ಅಲ್ಲಿ ಫಸ್ಟ್ ನೇತಾಡ್ತಾ ಇರೋದೇ ಗಂಡಸ್ರು ಫೋಟೋ, ಆಮೇಲೆ ಹೆಂಗಸ್ರು ಫೋಟೋ ನೇತಾಡೋದು. ಎಲ್ಲ ಹೆಂಗಸ್ರು ಬೇಗ ಸತ್ತಿಲ್ಲ, ಗಂಡಸ್ರು ಬೇಗ ಸತ್ತಿರೋದು ಕುಡ್ದು ಕುಡ್ದು.
ನಿಮ್ ಕಾಟ ತಡಿನಾರ್ದನೆ ಅವರು ಬೇಗ ಸತ್ತೋಗ್ಬಿಟ್ಟಿರ್ತಾರೆ ಅಷ್ಟೇ ಗಂಡಸು.
ಹಂಗೆಲ್ಲ ಏನಿಲ್ಲಮ್ಮ, ನಾವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀವಿ, ಆಗಿರೋದ್ ತಿಂತೀವಿ, ಫಿಟ್ ಆಗಿರ್ತೀವಿ, ಬದುಕ್ತೀವಿ.
ಅಂದ್ರೆ?
ನೀವು ಗಂಡ್ ಮಕ್ಳು ಕುಡ್ದು ಕುಡ್ದು ಸಾಯ್ತೀರಾ.
ಅಂದ್ರೆ ಈಗ ನೀನು ಹಾಲು ತುಪ್ಪ ಬೆಣ್ಣೆ ಎಲ್ಲ ತಿಂದು ಶಕ್ತಿ ಆಗೈತೆ, ಹೆಣ್ಮಕ್ಳಿಗೆಲ್ಲ ಶಕ್ತಿ ಐತೆ ಅಲ್ವಾ? ಹೋಗ ಲೈಟ್ ಕಂಬಲ್ ಆಡಿಸ್ಬಿಟ್ಟು ಬಾ.
ಹಾ.
ಅದೇ ನಾವು ಒಂದ್ ನೈಂಟಿ ಎಣ್ಣೆ ಕುಡಿದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ.
ಏನೇನು ಬಾ ಹಾ.
ಲೇ, ಆ ತರ ಅಲ್ಲ ಕಣೋ.
ಮತ್ತೆ?
ಒಂದ್ ಮನೆಯಲ್ಲಿ ಹೆಣ್ಮಕ್ಳಿದ್ರೇನೆ ಆ ಮನೆಗೂನು ಒಂದ್ ಕಳೆ, ಆ ಮನೆ ಒಂದು ಶಕ್ತಿಯುತವಾಗಿರೋದು ಅಂತ.
ಹೆಂಗೆ ಹೆಂಗೆ
ಹೆಂಗೆ ಅಂದ್ರೆ ಈ ಎಣ್ಣೆ ಒಂದು ಗ್ರೇಟ್ ಕಣೋ. ಇವಾಗ ಮೊನ್ಮೊನ್ನೆ ತಾನೇ ಗಣೇಶ ಹಬ್ಬ ಆಯ್ತು.
ಹೌದು.
ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರಿಗಮ್ಮ ಪೂಜೆ ಮಾಡೋದು? ಗೌರಿಗೆ ತಾನೆ. ಅಲ್ಲೇ ಗೊತ್ತಾಗಲ್ವಾ ನಾವ್ ಹೆಣ್ಮಕ್ಳೇ ಮೇಲೂ ಎಲ್ಲಾದ್ರಲ್ಲೂ ದೇವಾನು ದೇವತೆಗಳಲ್ಲಿ ಹೆಣ್ಮಕ್ಳಿಗೆ ಮೊದಲನೇ ಆದ್ಯತೆ ಇರೋದು.
ಆ ಗೌರಿನ ತಂದಿಟ್ಬಿಟ್ಟು ಗೌರಿ ಗಣೇಶನ ಕೂರ್ಸಿ ಪೂಜೆ ಮಾಡೋನೇ ಒಬ್ಬ ಗಂಡಲ್ವಾ? ನೀವು ಪೂಜೆ ಮಾಡ್ಬಿಟ್ಟು ಮಂಗಳಾರತಿ ಮಾಡ್ಬಿಟ್ಟು ಬಿಲ್ಡಪ್ ತಕತಾ ಇದೀಯ ನೀನು.
ಏ ಗಣೇಶನ ತಗೊಬಂದ್ ಇವ್ರೇನೋ ಕೂರಿಸ್ತಾರೆ ಅಕ್ಕ.
ಹಾ.
ಗಣೇಶಂಗ್ ಇಷ್ಟವಾದ ಕಡುಬು ಮಾಡ್ ಹಾಕೊಳ್ಳಿ ಯಾರು? ಹೆಣ್ಣು ತಾನೆ. ನಾವ್ ಮನೆಯಲ್ಲಿ ಎಲ್ಲ ಪ್ರಸಾದ ಮಾಡ್ಕೊಟ್ಟಿರಲ್ಲ ಅಂದ್ರೆ ನೀವೇನ್ ನೈವೇದ್ಯ ಮಾಡ್ತೀರಾ?
ಆ ಕಡುಬು ಮಾಡೋಕೆ ಹಣ್ಣು, ಆಮೇಲೆ ಏನೋ ತರಕಾರಿ ದಿನಸಿ ಸಾಮಾನ್ ತಂದ್ಕೊಡೋನು ಒಬ್ಬ ಗಂಡಲ್ವಾ? ತಂದ್ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಮಾಡ್ತಿದ್ರಿ ನೀವು?
ಅದೇನೋ ತಂದ್ಕೊಡೋದಕ್ಕೆ ದುಡ್ಡು ಬೇಕಲ್ವಾ?
ಹಾ.
ದುಡ್ಡು ಅಂದ್ರೆ ಏನು? ಲಕ್ಷ್ಮಿ. ಲಕ್ಷ್ಮಿ ಅಂದ್ರೇನೆ ಹೆಣ್ಣು.
ಹೌದು, ದುಡ್ಡು ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ಹೆಣ್ಣು ಅಲ್ವಾ? ದುಡ್ಡು ಅಂದ್ರೆ ಏನು? ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡಲ್ವಾ? ಅದನ್ನೇ ತಾನೇ ಯೂಸ್ ಮಾಡೋದು ನೀವು.
ಗಾ- ಗಾಂಧಿ ತಾತ ಮದುವೆ ಆಗಿದ್ದು ಹೆಣ್ಣನ್ನ.
ಅವ್ರ ಅಪ್ಪ ಗಂಡು ನಿಂತ್ಕೊಂಡು ನಮಿಕ.
ಏಯ್, ನಿನ್ನನ್ನ ಎತ್ತೋಳು ಒಬ್ಳು ಹೆಣ್ಣು ಕಣ.
ಏನು? ಏನು?
ನಿನ್ನನ್ನ ಎತ್ತೋಳು ಒಬ್ಳು ಹೆಣ್ಣು.
ಹುಟ್ಟಿಸ್ತವನೇ ಒಬ್ಬ ಗಂಡಲ್ವಾ?
ಹುಟ್ಟಿಸ್ಬಿಟ್ರೆ ಆಗೋಯ್ತಾ?
ಹಾ.
ಹುಟ್ಟಿಸಿ ಏನ್ ಮಾಡ್ತವೆ? ಸುಮ್ನೆಲ್ಲ ಊರಲ್ಲಿ ಹೋಗ್ತವೆ. ಅವ್ ಹಣ್ ತೊಳ್ದು ಹಿಂಗ್ ಹಿಂಗೆ ಪೋಲಿ ಆಡ್ತಿರ್ತಾರೆ. ಅವ್ರನ್ನೆಲ್ಲ ನೆಟ್ಟಗ್ ಬೆಳ್ಸೋರು ಹೆಣ್ಣಲ್ವಾ?
ಹೌದು, ನಾವು ತಂದಾಕ್ತಿವಿ, ನೀವು ತಿಂದಾಕ್ತೀರಿ ಅಷ್ಟೇ ತಾನೇ.
ಏಯ್, ಏನ್ ತಂದಾಕ್ತಿವಿ ಅಂತ ಹೇಳ್ತಾ ಇದ್ಯಾ?
ಏನು ಒಂದ್ ನೈಟಿ ಹಾಕೊಂಡು ಮನೇಲಿ ಸೀರಿಯಲ್ ನೋಡ್ಕೊಂಡು.
ಹಲೋ, ಇಲ್ಲಿ ಕೇಳಮ್ಮ.
ಹಾ? ಏನು?
ಕರ್ನಾಟಕದಲ್ಲಿರೋ ಒಂದಷ್ಟು ನದಿಗಳ ಹೆಸರು.
ನದಿಗಳೇನು? ಗಂಗಾ, ತುಂಗಾ, ಯಮುನಾ, ಕಾವೇರಿ ಇವೆ ತಾನೆ.
ಎಲ್ಲಾ ನದಿಗಳಿಗೂ ಯಾರ ಹೆಸರಕ್ಕ ಇಷ್ಟಿರೋದು? ಹೆಣ್ಮಕ್ಳ ಹೆಸರು ತಾನೆ. ಅಲ್ಲೇ ಗೊತ್ತಾಗಲ್ವಾ ನಾವು ಹೆಣ್ಮಕ್ಳು ಎಷ್ಟು ಸರ್ವಶ್ರೇಷ್ಠರು ಅಂತ?
ಇದನ್ನು ಒಪ್ಕೋಬೇಕು. ಕರ್ನಾಟಕದಲ್ಲಿ ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರು ಇಕ್ಕವ್ರೆ, ಗಂಗಾ, ತುಂಗಾ, ಯಮುನಾ, ಕಾವೇರಿ ಅಂತ. ಯಾಕೆ?
ಯಾಕೆ?
ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ಒಯ್ತಾ ಇರ್ತಾರೆ ಅಂತ. ಅದೇ ನಮ್ ಗಂಡು ಮಕ್ಳಿಗೆ ನೋಡು, ಬಡ್ಡಯ್ಯನ ಬಾವಿ, ಭೂತಯ್ಯನ ಕೆರೆ, ಮಾದಪ್ಪನ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ? ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ನಾವು ಗಂಡು ಮಕ್ಳು ಎಲ್ಲೂ ಹೋಗಲ್ಲ, ನಿಯತ್ತ ಒಂದೇ ಕಡೆ ಇರ್ತೀವಿ.
ಏನ್ ನಿಯತ್ತಲ್ಲ ಅಕ್ಕ ಅದು.
ಹಾ.
ಇವಕ್ ಒಂದ್ ಜಾಗದಿಂದ ಇನ್ನೊಂದ್ ಕಡೆಗ್ ಹೋದ್ರೆ ಬದ್ಕಕ್ ಬರಲ್ಲ, ಅಲ್ಲಿ ಮಾಡಾಕರ್ ಯಾರಿರಲ್ಲ, ಇಟ್ಟು ಬೇಸಾಕವ್ರು ಯಾರಿರಲ್ಲ. ಅದಕ್ಕೆ
ನಾವ್ ಹೋಟ್ಲಲ್ಲಿ ತಿನ್ಕತ್ತೀವಿ ಬಿಡು.
ಎಷ್ಟ್ ದಿನ ತಿಂತೀರಾ ಹೋಟ್ಲಲ್ಲಿ?
ಎಷ್ಟ್ ದಿನ ದೇವಸ್ಥಾನಕ್ಕೆ, ಅರಸಮ್ಮನ ದೇವಸ್ಥಾನಕ್ಕೆ ಬಂದ್ರೆ ಕೊಡ್ತಾರೆ.
ಅಮ್ಮ, ನೀನ್ ಏನೇ ಹೇಳು, ಇಲ್ಲಿ ತನಕ ಯಾವ ಊರಿಗ್ ಹೋಗು, ಯಾವ ಕೇರಿಗ್ ಹೋಗು, ಯಾರ್ ಮನೆಗ್ ಹೋಗು, ಇವ್ ಅಂಕಲ್ ಮನೆಗೆ ಹೋಗು, ಅವ್ರು ಹೇಳ್ತಾರೆ ನಮ್ ಹುಡ್ಗಂಗ್ ಒಂದ್ ಹೆಣ್ಣಿದ್ರೆ ನೋಡಿ, ನಮ್ ಹುಡ್ಗಂಗ್ ಒಂದ್ ಹೆಣ್ಣಿದ್ರೆ ನೋಡಿ ಅಂತಾರೆ ಹೊರತು ಇಲ್ಲಿ ತನಕ ಎಲ್ಲೂ ಹಿಸ್ಟ್ರಿಯಲ್ಲಿ ನಮ್ ಹುಡ್ಗಿಗ್ ಒಂದ್ ಗಂಡಿದ್ರೆ ನೋಡಿ ಅಂತ ಯಾರು ಕೇಳಿಲ್ಲ.
ಹಾ. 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 ಹಾ.
ಹೆಣ್ಮಕ್ಳಿಗೆ ನಮ್ಮ ಡಿಮ್ಯಾಂಡ್ ಇರೋದು.
ಇದನ್ನ ಒಪ್ಕೋಬೇಕು. ಹೆಣ್ಣು ಮಕ್ಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡು. ಯಾಕೆ ಡಿಮ್ಯಾಂಡು? ನಿಮ್ ಹುಡ್ಗಿ ಫೋಟೋ ಕಳಿಸ್ರಿ, ನಮ್ ಹುಡ್ಗ ನೋಡ್ಬೇಕಂತಂದ್ರೆ ಇವ್ರು ಫಿಲ್ಟರ್ ಹಾಕ್ಬಿಟ್ಟು ಫೋನ್ ಅಲ್ಲಿ ಡಿಸೈನ್ ಡಿಸೈನ್ ಆಗಿ ಫೋಟೋ ತೆಗೆದು ಕಳಿಸ್ತಾರೆ. ಇವ್ರು ತಾಕತ್ತಿದ್ರೆ ಆಧಾರ್ ಕಾರ್ಡ್ ಅಲ್ಲಿ ಇವ್ರು ಫೋಟೋ ಕಳಿಸ್ಲಿ, ಒಂದೇ ನೈಕಳಿಗೆ ಮದುವೆ ಆದದ ನೋಡ್ತೀನಿ.
ಏ ಹಿಂಗೆಲ್ಲ ಮಾತಾಡಂಗಿಲ್ಲ, ಹೆಣ್ಮಕ್ಳನ್ನು ಹೊಗಳ್ಬೇಕು ನೀನು.
ಹೊಗಳ್ವೆ ಇಲ್ಲ, ಹೆಣ್ಮಕ್ಳಿಗೆ ಸಖತ್ತಾಗಿ ಹೊಗಳ್ತೀನಿ ನಾನು ಎಷ್ಟೋ ಅಂತ ಕಾಲಲ್ಲಿ. ಹೆಂಗಸ್ರು ಅಂದ್ರೆ ಬ್ಯೂಟಿ, ಹೆಣ್ಣು ಮಕ್ಳು ಹೆಂಗೆ ಇದ್ರು ಚೆನ್ನಾಗಿರ್ತಾರೆ, ನ್ಯಾಚುರಲ್ ಬ್ಯೂಟಿ.
ಬ್ಯೂಟಿ ಆಫ್ ಕೋರ್ಸ್. ಚೆನ್ನಾಗಿರ್ತೀವಿ,
ಆದ್ರೂ ಯಾಕೆ ಬ್ಯೂಟಿ ಪಾರ್ಲರ್ ಹೋಗಿ ಮೇಕಪ್ ಮಾಡ್ಕೊ ಬಂದರಿ?
ಏ ಏನೋ ಸೂಪರ್, ಸುಮ್ಮನಿರಲ್ಲೇ ಹೇಳ್ತೀನಿ. ಏನಂದ್ರೆ ಯಾಕೆ ಅಂದ್ರೆ ಈಗ ಅಕ್ಕ ನಾವ್ ಎಷ್ಟೇ ಚೆನ್ನಾಗಿರ್ಲಿ, ಹೆಂಡತಿರ್ ಎಷ್ಟೇ ಚೆನ್ನಾಗಿರ್ಲಿ, ಲವರ್ ಎಷ್ಟೇ ಚೆನ್ನಾಗಿರ್ಲಿ, ಇವ್ರಗಳ ಕಣ್ಣು ಪಕ್ಕದಲ್ಲೇ ನೋಡ್ತಿರುತ್ತಪ್ಪ.
ಬ್ಯೂಟಿ ಪಾರ್ಲರ್
ಇವ್ರ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ ನಾವು.
ಹೊಸ್ದಾಗಿ ಮನೆಗೊಂದ್ ಗಾಡಿ ತಕ ಬಂದಿರ್ತೀವಿ, ಒಂದ್ ಎರಡು ವರ್ಷ ಆಗ್ಬಿಟ್ಟಿರ್ತದೆ. ಯಾವ್ದೋ ಮನೆ ಪಕ್ಕದ ಮನೆಗೆ ಹೊಸ ಮಾಡ್ಲು ಬಂದಿರ್ತದೆ, ಹಿಂಗ್ ಬಗ್ ನೋಡ್ತೀವಪ್ಪ, ಅದ್ರಲ್ಲಿ ತಪ್ಪು?
ಏನೋ ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಹೆಣ್ಮಕ್ಳು ಹಂಗೆ ಹೆಣ್ಮಕ್ಳು ಹಿಂಗೆ.
ಹೆಣ್ಮಕ್ಳು ಹಂಗೆಲ್ಲ ಅಲ್ಲ ಕಣ, ಮೂವತ್ ರೂಪಾಯಿ ಪಾನಿಪುರಿ ತಿನ್ಕೊಂಡು ಮುನ್ನೂರ್ ಸೆಲ್ಫಿ ತಕೋ ಇವ್ರಿಗೆ ಇಷ್ಟ ಇರ್ಬೇಕಾದ್ರೆ ಮೂರ್ ಸಾವಿರ ರೂಪಾಯಿ ಎಣ್ಣೆ ಕುಡಿದ್ರು ಹೆಂಡತಿಗೆ ಗೊತ್ತಾಗ್ದಂಗ್ ಮೇಂಟೈನ್ ಮಾಡು, ನಮ್ಗೆ ಎಷ್ಟ ಇರ್ಬೇಡ.
ಲೇ ಹೆಣ್ಮಕ್ಳನ್ನ ಆವಾಗ್ಲಿಂದ ಕಾಲ್ ಎಳಿತಾ ಇದ್ಯಾ?
ಏನು
ಈಗೆಲ್ಲ ಹೆಣ್ಮಕ್ಳು ಮುಂದೆ ಹೇಳ್ತೀನಿ ಕೇಳು.
ಹೇಳು.
ನಾವ್ ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಕಾಲದಲ್ಲಿ ಎಲ್ರು ಬೇಡ್ಕೊತಾ ಇದ್ರು ಓಪನಿಂಗ್ ಅಲ್ಲೇ ಚಾಲೆಂಜ್ ಮಾಡ್ಕೊಂಡು ಹುಟ್ಟೋರು ಕಣ ನಾವು. ಮನೆಯಿಂದ ಆಚೆಗೆ ಹೋಗ್ಬೇಕು ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ರೆಸ್ಟ್ರಿಕ್ಷನ್, ನಾವು ಓದ್ಬೇಕು ಅಂದ್ರೆ ನೂರಾರು ಜನದ ರೆಸ್ಟ್ರಿಕ್ಷನ್, ಅದರಲ್ಲಿ ನಮ್ಮ ಆಂಬಿಷನ್ ಕಂಪ್ಲೀಟ್ ಮಾಡ್ಕೊಳಕ್ಕಾಗದೆ ಸಮಾಜದ ಕಟ್ಟುಪಾಡುಗಳಿಗೆಲ್ಲ ಕಟ್ಟು ಬಿದ್ದು ಯಾವನೋ ಇಂಥ ಕಮಂಗಿ ನನ್ ಮಗಂಗೆ ಗಂಟು ಬಿದ್ದು ನಾವು ಬೆಳೆದ ಊರು ಕೇರಿ ಮನೆ ಮಠನೆಲ್ಲ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇಂಥವ್ರ ಮನೆಯಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಬದುಕ್ತೀವಲ್ಲ, ನಾವು ತಾನೇ ಗ್ರೇಟ್. ಹೆಣ್ಮಕ್ಳು ಅಂದ್ರೆ ಟೆನ್ಷನ್ ಅಲ್ಲಮ್ಮ, ಟೆನ್ಷನ್ ಸಮಾನ. ಇವತ್ತಿಗೂನು ಮಕ್ಕಳು ಮನೆಯಲ್ಲಿ ಮಗನ್ಗಿಂತ ಹೆಣ್ಮಕ್ಳೇ ಅವ್ರ ತಂದೆ ತಾಯಿನ ಚೆನ್ನಾಗಿ ಮಗನ್ ರೇಂಜ್ ಅಲ್ಲಿ ನೋಡ್ಕೊಂತ ಇರೋದು. ನಾವ್ ತಾನೇ ಬರ್ಲಿ ಎಲ್ಲ ಹೆಣ್ಮಕ್ಳಿಗೂ ಒಂದ್ ಜೋರ ಚಪ್ಪಾಳೆ.
ಇವಾಗ ನಾನ್ ಮಾತಾಡಿಲ್ಲ ಅಂದ್ರೆ ನಮ್ ಗಂಡಸೆಲ್ಲ ಬೇಜಾರಾಗ್ಬಿಡ್ತಾರೆ. ಗಂಡು ಮಕ್ಳು ಎಷ್ಟ್ ಜನ ಇದ್ದೀರಣ್ಣ ಗಂಡು ಮಕ್ಳಲ್ಲಿ? ಎಲ್ಲ ನೀನ್ ಗಂಡಲು ಕೈ ಎತ್ತ ಇಲ್ಲ. ಗಂಡು ಮಕ್ಳು ಈಗ ಹೇಳ್ತೀನಿ ಕೇಳು.
ಏನು?
ನಮ್ ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ನಮ್ಮ ಊಟನ ಹೆಗಲ ಮೇಲೆ ಎತ್ಕ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋಣ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ ಸಾಯೋವರೆಗೂ ಸಿಂಗಲ್ ಆಗಿ ಇರೋಣ ಅಂದ್ರೆ ಅಳಾಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತೀವಿ. ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೋನೆ ಈ ಗಂಡು ಕಣೆ.
ನೋಡಿ
ಆ?
ಏ ನೀನ್ ಯಾರ್ ಖುಷಿಗೋಸ್ಕರ ಬದುಕ್ತಾ ಇದೀಯ, ಏನ್ ಹೋಗ್ ಕಷ್ಟ ಪಡ್ತಾ ಇದೀಯ ಅಂತ ಈ ರೇಂಜ್ ಕಿರಿಸ್ತಾ ಇದೀಯ ನೀನು?
ಅವನು ಅವಾಗಿಂದ ನೋಡ್ತಾನೆ, ನೀನ್ ಮಾತಾಡಿದ್ರು ಹೆಣ್ಮಕ್ಳ ಬಗ್ಗೆ ಓ ಅಂತಾನೆ, ನಾನ್ ಗಂಡ್ ಮಕ್ಳ ಬಗ್ಗೆ ಮಾತಾಡ್ರು ಓ ಅಂತಾನೆ. ಫಸ್ಟ್ ಆಫ್ ಆಲ್ ನಿನ್ ಗಂಡ ಹೆಣ್ಣ ಹೇಳ ಫಸ್ಟ್. ಆ ಏನಜ್ಜಿ ಹೆಸರು?
ಮಾತಿಗೆ
ಎದ್ ನಿಂತ್ಕರಿ. ಆ ಎದ್ ನಿಂತ್ಕಾಯ್ತು. ಏನ್ ಹೆಸರು ನಿಮ್ದು?
ನರಸಮ್ಮ.
ಚಿಕ್ಕನಾಥಮ್ಮ. ಏನ ಚಿಕ್ಕ ನರ್ಸಮ್ಮ? ನರ್ಸು ಮದ್ವೆ ಆಗಿದದ?
ಇಲ್ಲ.
ಮದ್ವೆ ಆಗಿಲ್ವಾ? ಆ
ಮೊದಲಾಗದೆ.
ಮ- ಮಗುವಾಗಿದ್ದ? ಒಂದ್ ವರ್ಷನ ಎರಡ್ ವರ್ಷನ ಮಗಿಗೆ? ಅಲ್ಲೇ ಒಂದ್ ನಿಮಿಷ ಆಯ್ತು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಮೊದಲಾಗಿರೋದು, ಲವ್ ಮ್ಯಾರೇಜ್ ಅಲ್ಲ.
ಅದೇ ಹೇಳ್ತಾ ಇರೋದು, love marriage arrange marriage?
Arrange marriage.
Love marriage ಅಂದ್ರೆ ಏನು, ಅರೇಂಜ್ ಮ್ಯಾರೇಜ್ ಅಂದ್ರೆ ಏನು?
ಕಣಪ್ಪ, ಈಗಿನ ಕಾಲದಲ್ಲಿ ಹೆಂಗ್ ಹೆಂಗ್ ಹೋಯ್ತಿರೋ, ಹೆಂಗ್ ಹೆಂಗ್ ಮಾಡ್ಕೋತಿರೋ.
ಬಾಯ್ಲಿ ಬಾಯ್ಲಿ, ಮತ್ ಹೆಂಗ್ ಅರೇಂಜ್ ಮ್ಯಾರೇಜ್ ಒಂದೆ, ಲವ್ ಮ್ಯಾರೇಜ್ ಯಾಕಾಗಿಲ್ಲ?
ಲವ್ ಮ್ಯಾರೇಜ್ ನಮಗೆ ಗೊತ್ತಿಲ್ಲ, ಅರೇಂಜ್ ಮ್ಯಾರೇಜ್ ಮುಲ್ವಾಗ ನಮ್ಗೆ.
ಅರೇಂಜ್ ಮ್ಯಾರೇಜ್ ಮುಗ್ದೋಗದೆ. ಯಜಮಾನ್ರು ಏನ್ ಮಾಡ್ತಾ ಇದ್ರು?
ಯಜಮಾನ್ರು ಹೋದ್ರು ಅವ್ರ ಊರಿಗೆ.
ಅವ್ರ ಊರ್ಗ್ ಹೋದ್ನ? ಯಾವ ಊರು?
ಚಿಕ್ಕಟ್ಕ.
ಏನ?
ಚಿಕ್ಕಟ್ಕ.
ಯಜಮಾನ್ ಮೇಕ್ ಹೋಗ್ಯವ್ರ?
ಚಿಕ್ಕಟ್ಕ.
ಮೇಕ್
ಚಿಕ್ಕ ಏನ? ಚಿಕ್ಕ ಚಿಕ್ಕ ಜಡ್ಕ.
ಚಿಕ್ಕಟ್ಕ.
ಅಲ್ಲಿದ್ರೆ ಯಜಮಾನ್ರು?
ಯಜಮಾನ್ರು ಫೋಟೋ ಪ್ರೇಮು.
ಯ- ಓ, ಯಜಮಾನ್ರು ಮೇಕ್ ಹೋಗಿದಾರ ತಿಮಿತಿನ್ ಕೆನ್ನೆ ಮೇಲೆ. ಏನು ಅವ್ರ ಊರ್ಗ್ ಹೋದ್ರಂತೆ. ಅದ್ ಸರಿ, ಯಾಕೆ ಯಾಕೆ ಹೋದ್ರು?
ಹಳೆ ರಾಗಿ ತರಕ್ ಹೋಗೋರೆ.
ಕುಡ್ದು ಕುಡ್ದು ಹೋದ್ರು ಆಗ್ಲೇ ಹೇಳಿಲ್ಲ.
ಓ ಇಲ್ಲ, ಹಳೆ ರಾಗಿ ತರಕ್ ಹೋಗಿದಾರಂತೆ. ಇದು ಎಷ್ಟು ವರ್ಷ ಆಯ್ತು ಹೋಗಿ ಯಜಮಾನ್ರು?
ಅದೇ ಎಂಟೊಂಬತ್ತು ವರ್ಷ ಆಯ್ತು.
ಎಂಟೊಂಬತ್ತು ವರ್ಷ ಆಗೋಯ್ತಾ? ನೀನೇ ಕಳ್ಗಿಳಿಸ್ಬಿಟ್ಟೆ ಹೆಂಗೆ?
ಹ್ಮ್.
ಆಮೇಲೆ ಈಗ ಸುಮ್ನೆ ಈಗ ಈಗ ಸುಮ್ನೆ ನಾನು ಹೇಳ್ತೀನಿ, ಈ ಟೈಮಲ್ಲಿ ನಿಮ್ಗೆ ಲವ್ ಮಾಡ್ಬೇಕು ನನ್ನಂತ ಒಬ್ಬ ಬ್ಯೂಟಿಫುಲ್ ಹುಡುಗ ವಾಡಿಕೆ ಬತ್ತಿಯಲ್ಲ ಅಜ್ಜಿ.
ಹೋಗು.
ಆದ್ರೆ ಅಜ್ಜಿ ಈಗ್ಲೇ ಈ ತರ ಬ್ಯೂಟಿ ಅಂದ್ರೆ ಆ ವಯಸ್ಸಲ್ಲಿ ನಮ್ ತರ ಚಿಕ್ಕ ವಯಸ್ಸಿತ್ತಲ್ಲ ಹದಿನೆಂಟು ಇಪ್ಪತ್ತು ವರ್ಷ, ಅವಾಗ ನೀವ್ ಎಷ್ಟು ಚೆನ್ನಾಗಿದ್ರಿ ಅಲ್ವಾ? ಏನ್ ನಾಚಿಕೆ, ಹದಿನಾರು ವರ್ಷ ಹುಡುಗಿ, ನಾಚಿಕೆ. ಓಹ್ ಆ?
ಲೇ ನೀನ್ ಹಿಂಗೆಲ್ಲಾ ಕಾಲ್ ಎಳಿತಿದ್ರೆ ಯಾವ ಹೆಣ್ಮಕ್ಳು ನಿನಗ್ ಸಿಗ್ತಾರೆ?
ಇರು ಇರು, ಯಾಕೆ ಹಿಂಗ್ ಹೊಡಿತಾ ಇದೀಯ? ನಾನೇ ನಿನ್ ಗಂಡ ಅಂತ ಬಿಟ್ಟಿದ್ಯಾ? ಅವನ್ನ ಹಿಂಗೆ ಹೊಡೆದು ಹೊಡೆದು ಕಳಿಸ್ದೆ. ನನಗೆ ಈಗ ಗೊತ್ತಾಯ್ತು ಬಿಡು, ನೀನೇ ಕಳಿಸಿರೋದು. ಆ
ಅದಕ್ಕೆ ಕಳ್ಸಿದ್ದೀವಿ.
ಹೊಡೆದು ಹೊಡೆದು ಕಳಿಸ್ಬಿಟ್ಟ ಮೇಕೆ ಎಳ್ಳೆ ಹೊಡಿತಿದ್ರ.
ಮತ್ತೆ ಗಂಡಸು ಸಬಾಬೆ ಅಷ್ಟು.
ಏನ?
ಗಂಡಸು ಕಷ್ಟ ಅಷ್ಟು.
ಗಂಡಸ್ರಿ ಅಷ್ಟ? ಇಲ್ಲ, ನಾನ್ ತುಂಬಾ ಒಳ್ಳೆ. ನಿನ್ ಇನ್ಸ್ಟಾಗ್ರಾಮ್ I D ಇದೆಯಾ? ನಾನು ನೀನು ಇನ್ಸ್ಟಾಗ್ರಾಮ್ ಅಲ್ಲಿ ಚಾಟ್ ಮಾಡುವ.
ನರ್ಸು ನರ್ಸು
ನೋಡು, ಅವಾಗ್ಲಿಂದ ನಾನು ಹೇಳೋ ಮಾತಿಗೆ ಅವ ನೀವ್ ಎಂಜಾಯ್ ಮಾಡಿದ್ರಿ ಅಲ್ವಾ? ಖುಷಿ ಆಯ್ತಲ್ವಾ? ನಾನ್ ಹೇಳಿದ್ದೆಲ್ಲ ನಿಜ ತಾನೆ? ಈ ಗಂಡ್ ಮಕ್ಳು ವೇಸ್ಟ್ ತಾನೆ?
ನರ್ಸು,
ಅವ್ವ ನಿನ್ ಜೊತೆ ಬ್ರೇಕಪ್ ಮಾಡ್ಕೊಂಡು.
Nurse, silent your keep quiet please, I love you. ಸುಮ್ಮ ಕೂತ್ಕೋ ನರ್ಸು. ಆಯ್, ನಿನ್ ಡೇಟ್ ಆಫ್ ಬರ್ತ್ ಯಾವಾಗ? ನಿನ್ಗೆ ಸರ್ಪ್ರೈಸ್ ಆಗಿ ಬಂದು ಕೇಕ್ ಕಟ್ ಮಾಡಿಸ್ತೀನಿ. ನರ್ಸು, ನಿನ್ ಡೇಟ್ ಆಫ್ ಬರ್ತ್ ಯಾವಾಗ? ಏನು ಜುಲೈ ಟ್ವೆಂಟಿ ಫೋರ್? ಓಹೋ, ಇದು ಇನ್ಸ್ಟಾಗ್ರಾಮ್ ಅಲ್ಲಿ ನಿನ್ ಫೋಟೋ ನೋಡ್ದೆ, ಕ್ರೇಜಿ ಕ್ವೀನ್ ನರ್ಸು ಅಂತ ಐತಲ್ಲ, ನಿಂದೇನ ಅದು ಐಡಿ? ಆ ಆ ಚೂಟಿದಾರ್ ಹಾಕೊಂಡು ಫೋಟೋ ತೆಗಿಸ್ಕೊಂಡಿದ್ದಲ್ಲ, ಯಾಕಿಲ್ವಾ? ಖುಷಿ ಆಯ್ತು. ಆ ಓಹೋ, ನಿಮ್ ಕಾಲದಲ್ಲಿ ಇರ್ಲಿಲ್ಲ. ಈಗ ಈಗ ಫೋನ್ ಬಂದದ ಹೊಸ ತಗೊಡ್ತೀನಿ, ಯೂಸ್ ಮಾಡ್ಬೇಕಾರೆ. ಮಾಡ್ತಾ ಇದ್ಯಾ? ಎಲ್ಲ ಒಂಚೂರು ಫೋನ್ ನಂಬರ್ ಕೊಡಿ ಇಲ್ಲಿಂದ. ಆ ಹ್ಮ್ ಸರಿ, ಅಲ್ಲಿ ಕೆಳಗ್ ಬಂದ್ರೆ ಮಾತಾಡಬೇಡ, ಇಲ್ಲಿ ಮಾತಾಡ. ಯಾಕೆ ಬಂದ್ರೆ? ಓಹೋ, ನಾಚಿಕೆ, ಅವಾಗಿಂದ ಬರೀ ನಾಚಿಕೆ. ಯಾವ ಟೂತ್ ಪೇಸ್ಟ್ ಯಾವ್ದು ಯೂಸ್ ಮಾಡುದು?
ಲೇ ಗಿಲ್ಲಿ, ನಿನಗೆ ನರ್ಸವ್ವನೂನು ಲವ್ವರ್ ಆಗಕ್ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಿನ್ ಲೈಫೇ ವೇಸ್ಟ್ ಕಣ, ಹೋಗ್ಬಿಡ ನೀನು.
ನರ್ಸುದು ನಮ್ದು ಜನ್ಮ ಜನ್ಮದ ಅನುಬಂಧ ಅಲ್ವಾ ನರ್ಸು? ನರ್ಸು ಯಾವ ಹಾಸ್ಪಿಟ್ಲ್ ನರ್ಸು ನೀನು ಕಾಣಲ್ಲ? ಆ ಆದ್ರೂ ನಿಜವಾಗ್ಲೂ ನರ್ಸು, ನಾನು ನೀನ್ ಇಬ್ರು ಸಿಂಗಲ್ ಆಗಿರೋಣ. ಯಾಕೆ ಹೇಳು? ಯಾಕೆ ಸಿಂಗಲ್ ಆಗಿರ್ಬೇಕು ಹೇಳು? ಹತ್ತು ವರ್ಷಕ್ಕೆ ಸೂಪರು, ಇಪ್ಪತ್ತು ವರ್ಷಕ್ಕೆ ಪವರು, ಮೂವತ್ತು ವರ್ಷಕ್ಕೆ ಪ್ರೆಷರು, ನಲ್ವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಡಮರು. ಅದಕ್ಕೆ ಯಾಕೆ ಬೇಕು ಲವರ್ ನರ್ಸು ಅಲ್ವಾ?
ಹಲೋ, ಆ ತರ ಎಲ್ಲ ನೀನ್ ಹೇಳಕ್ ಆಗಲ್ಲಮ್ಮ. ಯಾಕೆ ಅಂತ ಅಂದ್ರೆ ಹಿರಿಯರೇ ಹೇಳಿದಾರೆ ನರ್ಸವನ್ನೇ ಕೇಳಬೇಕಾದ್ರೆ, ಮಗ ಅದಿಗೆಟ್ಟ ಅಂತ ಅಂದ್ರೆ ಆದಿ ಬೀದಿ ಸುತ್ತಾದ್ರೂ ಒಂದು ಹೆಣ್ತಂದ್ ಕಟ್ಟು ನೆಟ್ಟಗಾಗ್ತಾನೆ ಅಂತ ಅನ್ಬಿಟ್ಟು. ಸೊ ಹಾಗಾಗಿ ನೀವು ಗಂಡ್ ಮಕ್ಳು ಜೀವನ ಪಾವನ ಆಗ್ಬೇಕು ಅಂತಂದ್ರೆ ನಿಮ್ಮ ಮನೆಗೆ ಬಲಗಾಲು ಒತ್ತು ಬಲಗಾಲ ಇಟ್ಟು ಒಂದ್ ಹೆಣ್ಣು ಬರ್ಲೇಬೇಕು. ಅದೇ.
ಇಲ್ಲ ಇಲ್ಲ, ಅದಕ್ಕೊಂದ್ ಸಣ್ಣ ಏ ಇಲ್ಲ, ಅದಕ್ಕೊಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡು.
ಏನು?
ಆ ಸೈಡ್ ಅಲ್ಲಿ ನಿಂತಿರೋ ಹುಡುಗರು, ಇಲ್ಲಿ ನಿಂತಿರೋ ಹುಡುಗರು ಯಾರಿಗೂ ಮದ್ವೆ ಆಗಿಲ್ಲ. ಅದಕ್ಕೆ ನೋಡಿ ಎಲ್ಲ ಜಾಲಿ ಜಾಲಿ ನೋಡಿ, ಹೆಂಗ್ ಹೆಂಗ್ ಜಾಲಿ ಆಗ್ಯಾರ ನೋಡು. ಇಲ್ಲಿ ಕೂತಿರೋ ನನ್ ಕಂದಮ್ಗಳು ಮದ್ವೆ ಆಗಿರೋ ಅಂಕಲ್ಗಳು, ಇಲ್ಲಿ ಕೂತಿರೋರು ಅಲ್ಲಿ ಕೂತಿರೋರು ಎಲ್ಲ ನಿನ್ನಂತ ಒಂದು ಬ್ಯೂಟಿಫುಲ್ ಹುಡುಗಿನ ನೋಡಿ ನಗಕ್ಕಾಗದೆ ಅಳಕ್ಕಾಗದೆ ಹೆಂಗ್ ಕೂತವ್ರ ನೋಡು. ಅದೇ ಸೈಡ್ ಅಲ್ಲಿ ನಿಂತಿರೋ ಹುಡುಗರು ನೋಡು. ಅದಕ್ಕೆ ಹೇಳೋದು ಯಾವಾಗ್ಲೂ ಸಿಂಗಲ್ ಆಗಿರ್ಬೇಕು, ಖುಷಿಯಾಗಿರ್ತೀವಿ ಅಂತ ಅಲ್ವೇರ? ಆ ಏನಿ ನನ್ನ ಮಗ ಒಬ್ಬ ಸಿಳ್ಳೆ ಹೊಡಿದ್ ಕಲ್ತ್ಬಿಟ್ಟ ಅವನ್ ಕೆಲ ಸೈಡ್ ನಿಂತ್ಕೊಂಡ್ ಮಾತ್ ಮಾತ್ಕು ಸಿಳ್ಳೆ ಹೊಡಿತಾನೆ. ಸರಿ, ಏನಂದ್ರೆ ಏನ್ ಹೇಳ್ಕೊಟ್ಟಿದ್ದೆ ನೀನು?
ಏನಿಲ್ಲ, ನಿನ್ನಂತವ್ರ ಜೊತೆ ಯಾರ್ ಲವ್ ಮಾಡ್ತಾರೆ ಎಲ್ಲ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾರೆ.
ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರ್ ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ ಅಂತ ಯಾವಾಗ್ಲೂ ಹೇಳಿಲ್ವಾ? ಹೋಗು, ಪರವಾಗಿಲ್ಲ.
ಏನ್ ಖುಷಿನ್ರಪ್ಪ ಹುಡುಗಿನ ನೀವು ಬೈದ್ಬಿಟ್ರೆ. ಆದ್ರೂ ಏನೇ ಹೇಳಿ, ಗಂಡ್ಮಕ್ಳು ಮುಖದಲ್ಲಿ ನಗು ಬರ್ಬೇಕು ಅಂದ್ರೆ ನಮ್ಮ ಹೆಣ್ಮಕ್ಳನ್ನೇ ಕಾಲೆಳಿಬೇಕು. ಸೊ ನಿಮ್ಮನ್ನ ನಗ್ಸಕ್ಕೂ ನಾವೇ ಬೇಕು. ಅದೇ ಇತ್ಯರ್ಥ ಇಲ್ಲಿಗೆ ಮುಗ್ಸಿದೀವಿ.
ಆದ್ರೂ ನೀನೇನೇ ಹೇಳುವಾಣಿ, ಅದಲ್ಲ ಒಬ್ರಾರ ಹೆಣ್ಮಕ್ಳು ನೀನ್ ಮಾತಾಡ್ಬೇಕಾದ್ರೆ.
ಹಲೋ, ಹಂಗಲ್ಲ ಏನಿಲ್ಲ, ಎಲ್ರು ನಗ್ತಾ ಇದ್ರು ಅಲ್ಲ. ನಮ್ ಹೆಣ್ಮಕ್ಳು ಸೀದಾ ಸಾಧವಾಗಿ ಒಂಚೂರ್ ಡೀಸೆಂಟ್ ಆಗಿ ನಗ್ತಾರೆ. ಗಂಡ್ ಮಕ್ಳು ನೀವ್ ಒಂದ್ಸರಿ ನಗಿಯನ್ನು.
ಏಯ್ ನನ್ ಮಗ ಇಲ್ಲಿ ನೋಡು, ನಗು ಅಂದ್ರೆ ಹೂವು ಹಾಕ್ತವ್ನೆ.
ನಿಮ್ಮ ಗಂಡ್ಮಕ್ಳ ಕೈಯಲ್ಲಿ ಒಂದ್ಸರಿ ಕೇಕೆ ಹಾಕ್ಸಪ್ಪ.
ಏ ಹುಡುಗ್ರ ಅಲ್ಲ
ಆ ನೋಡಿ, ಚಿಲ್ಡ್ರಗಳು ಯಾವಾಗ್ಲೂ ಹಿಂಗ್ ಸೌಂಡ್ ಮಾಡೋದು.
ಏ ಅವ್ರ ನೋಟ್ ಅಲ್ಲ
ನಾವು ನೋಟು ಆಗಿರ್ತೀವಿ ನಾವು. ನೋಟ್ ಪರ್ರಂತ ಅರ್ಥ ಆಯ್ತದಂತೆ. ಏ ನಾನು ಚಿಲ್ರೆ ಕೊಡ್ತೀನಿ, ಬಂದ್ ಕೆಲಸ ಮಾಡು, ನೋಟ್ ಕೊಡಲ್ಲ.
ಅಷ್ಟೆಲ್ಲ ಹೇಳ್ಬೋದು, ಚಿಲ್ಡ್ರೆ ತಾನೇ ನೋಟ್ ಆಗೋದು. ಆ
ನೀನೇನೇ ಹೇಳಮ್ಮ, ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರುನು ಸರಿ ಸಮಾನರು. ಇದಾಗಿತ್ತು ನಿಮ್ಮನ್ನ ನಗ್ಸೋ ಅಂತ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ತಮ್ಮೆಲ್ರಿಗೂ ನಗು ಬಂದಿದ್ರೆ ಇಷ್ಟ ಆಗಿರ್ಲಿ ಬರ್ಲಿ, ಜೋರಾದ ಒಂದು ಚಪ್ಪಾಳೆ.
ನರ್ಸು ಎಲ್ಲಿ?
ಇನ್ನೂ ನಿಮ್ಮನ್ನ ನಗ್ಸೋದಕ್ಕೆ ನಮ್ಮ ಗಿಚ್ಚಿ ಗಿಲಿ ಗಿಲಿ ಫೇಮಸ್ ಚಂದ್ರಪ್ರಭಾ ಅವರು ಹಾಗೂ ಗೊಬ್ಬರಗಾಲ ಅವರು ಕಾಯ್ತಾ ಇದ್ದಾರೆ. ನೋಡಕ್ ರೆಡಿನಾ? ಹಾಗಾದ್ರೆ ನಾವು ಸ್ಟೇಜ್ ನ ಅವ್ರಿಗೆ ಬಿಟ್ಕೊಟ್ಬಿಡೋಣ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.